ಅಧ್ಯಕ್ಷರು ಮತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ರಾಜ್ಯದ ಜನಪರ ಆಡಳಿತವನ್ನು ಕೊಡ್ತಕ್ಕಂಥ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರೇ, ಹಾಗೆ ನನ್ನ ಕಿರಿಯ ಸಹೋದರರು, ಪ್ರಭಾವಿ ರಾಜಕಾರಣಿಗಳು, ಆತ್ಮೀಯರಂತ ಮಾಜಿ ಸಚಿವರಂತ ಮಾನ್ಯ ಲಕ್ಷ್ಮಣ್ ಸವದಿರವರೇ, ಯುವ ನಾಯಕರು, ಕೊಪ್ಪಳ ಜಿಲ್ಲೆಯ ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾದಂಥ ಮತ್ತು ಜಿಲ್ಲೆಯ ಉಸ್ತುವಾರಿಗಳಂತ ಶಿವರಾಜ್ ತಂಗಡಗಿರವರೇ, ಫೈನಾನ್ಸ್ ಅಡ್ವೈಸರು ಮತ್ತು ಸಹೋದರ ಅಂತ ಮಾನ್ಯ ಬಸವರಾಜ ರಾಯರೆಡ್ಡಿರವರೇ, ಸಹೋದರ ಅಂತ ಹಂಪನಗೌಡರವರೇ, ಇನ್ನೋರ್ವ ಯುವ ನಾಯಕರಂತ ಶಾಸಕರಂತ ಬಸನಗೌಡರವರೇ, ಯುವ ನಾಯಕರು ಕೊಪ್ಪಳ ಶಾಸಕರಂತ ರಾಘವೇಂದ್ರ ಅವರೇ, ಇನ್ನೋರ್ವ ಯುವ ನಾಯಕರು ಸಿರುಗುಪ್ಪ ಶಾಸಕರಂತ ಬಿ ಎಂ ನಾಗರಾಜ್ ಅವರೇ, ಸಹೋದರರು ಕಾಡಾ ಅಧ್ಯಕ್ಷರಂತ ಹಸನ್ ಸಾಬ್ ಗೋಟಿ ಅವರವರೇ, ಇನ್ನೋರ್ವ ಮಾಜಿ ಸಚಿವರಂತ ಸಹೋದರ ಅಂತ ಇಕ್ಬಾಲ್ ಅನ್ಸಾರಿ ಅವರೇ, ಸಹೋದರ ಮತ್ತು ಈಗ ಜಿಲ್ಲೆಯ ಅಧ್ಯಕ್ಷರಾದಂಥ ಮತ್ತು ಮಾಜಿ ಸಚಿವರಂತ ಅಮರೇಗೌಡರು ಬಯ್ಯಾಪುರ ಅವರೇ, ರಮೇಶ್ ರೇವಣ್ಣ ಅವರೇ, ಮಾಳಗಿ ಸರ್ ಅವರೇ, ಕೃಷ್ಣಮೂರ್ತಿ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅನೇಕ ಕ್ಷೇತ್ರದಿಂದ ಮತ್ತು ವಿಶೇಷವಾಗಿ ಕೊಪ್ಪಳ ಪಾರ್ಲಿಮೆಂಟ್ ಕ್ಷೇತ್ರದಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ ಮತ್ತು ಪಕ್ಷದ ಕಾರ್ಯಕರ್ತ ಅಭಿಮಾನಿ ಬಂಧುಗಳೇ, ಮಾಧ್ಯಮದ ಸನ್ಮಿತ್ರರು, ನಿಜವಾಗ್ಲೂ ಕೂಡ ಈ ದಿವಸ ಒಂದು ಸಂಭ್ರಮದ ದಿನ ಅಂತ ಹೇಳಿ ನಾನು ಕರ್ಕೊಳ್ತೇನೆ. ಯಾಕಂದರೆ ಒಂದು ನೆನಪನ್ನು ಕೂಡ ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಸುಮಾರು ಹದಿನಾಲ್ಕು ವರ್ಷಗಳ ಹಿಂದೆ ಸಹೋದರ ಅಂತ ಲಕ್ಷ್ಮಣ್ ಸವದಿಯವರು ಅವತ್ತಿನ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಭಾರತೀಯ ಜನತಾ ಪಕ್ಷದ ಆಡಳಿತ ಸಂದರ್ಭದಲ್ಲಿ ಅವರು ಮಂತ್ರಿಗಳಾಗಿದ್ದರು. ಕೊಪ್ಪಳದಲ್ಲಿ ನಾನು ಒಂದು ಹೋರಾಟವನ್ನು ಕೈಗೊಂಡಿದ್ದೆ. ಅಲ್ಲಿ ಬಂದು ಅವರು ಒಂದು ಮಾತನ್ನು ಕೇಳಿದ್ರು, ನಿನಗೆ ಅಭಿವೃದ್ಧಿ ಬೇಕೋ ಹೋರಾಟ ಬೇಕಂತ ಹೇಳಿ. ಇಲ್ಲ, ನಮಗೆ ಅಭಿವೃದ್ಧಿ ಬೇಕಂತ. ಅಭಿವೃದ್ಧಿ ಇದ್ರೆ ನನ್ನ ಜೊತೆ ಬಾ ಅಂತ ಹೇಳಿ ಅವತ್ತು ಏನಿವತ್ತ ಪಾರ್ಟಿಗೆ ಸೇರಿಸ್ಕೊಂಡಿದ್ರಲ್ಲ, ಇವತ್ತ ಮತ್ತೆ ಇವತ್ತ ಅವರ ಮುಖಾಂತರ ನೋಡಿ ಹೇಗಿದೆ ಕಾಕತಾಳಿ ಅಂತ ಹೇಳಿ ಈ ಭಾರತೀಯ ಜನತಾ ಪಕ್ಷವನ್ನ ಬಿಟ್ಟು ಮತ್ತೆ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಸೇರ್ತಕ್ಕಂಥಕ್ಕೆ ಯಾರಾದರೂ ಇದ್ರೆ ಅದಕ್ಕೆ ಮೂಲ ಕಾರಣ ಮಾನ್ಯ ಲಕ್ಷ್ಮಣ್ ಸವದಿ ಅವರಂದ್ರೆ ತಪ್ಪಾಗಲಿಕ್ಕಿಲ್ಲ. ಮತ್ತು ಇಡೀ ನಮ್ಮ ಎರಡೂ ಪಾರ್ಲಿಮೆಂಟ್ ಕ್ಷೇತ್ರದ ಎಲ್ಲರೂ ಕೂಡ ನನಗೆ ಆತ್ಮೀಯ ಇರತಕ್ಕಂಥವ್ರು, ಎಲ್ಲರೂ ನಾವು ಕೂಡ ಕೂಡಿ ಕೆಲಸ ಮಾಡ್ತಕ್ಕಂಥ ಸಿದ್ದರಾಮಯ್ಯನವ್ರ ಬಗ್ಗೆ ಕೂಡ ಇವತ್ತು ನಾವು ಅವ್ರ ಜೊತೆ ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ. ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ನಾವು ಕೂಡ ಪಕ್ಷೇತರಾಗಿದ್ದ ಆ ಸಂದರ್ಭದಲ್ಲಿ ಅವರು ಕೂಡ ಪಕ್ಷೇತರಾಗಿದ್ದರು. ನಾವೆಲ್ಲ ಅವತ್ತು ಪಕ್ಷೇತರದ ಒಂದು ಸಭೆ ಕೂಡ ಅವ್ರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥದ್ದು ನೆನಪನ್ನು ಕೂಡ ನಾನು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಹಾಗೆ ಇವತ್ತು ನಡೆದು ಬಂದ ದಾರಿಯನ್ನು ನೋಡಿದ್ರೆ ಒಂದು ಕಡೆ ಖುಷಿ ಆಗ್ತದೆ. Taluka board member, Z P member, P L D bank ಅಧ್ಯಕ್ಷರು, ನಾಲ್ಕು ಸಲ ಎಮ್ ಎಲ್ ಎ, ಎರಡು ಸಲ ಸೋತು ಮತ್ತೆ ಮ ಎರಡು ಸಲ ಪಾರ್ಲಿಮೆಂಟ್ ಮೆಂಬರ್ ಆಗಿ ಮತ್ತೆ ಇವತ್ತು ನನಗೆ ಇನ್ನೊಂದು ನೆನಪು ಮಾಡ್ಕೊಳ್ತೀನಿ. ನಮ್ಮ ರಾಜಕೀಯ ಗುರುಗಳ ಅಂದರೆ ಎಚ್ ಜಿ ರಾಮುಲು ಅವರು. ಎಪ್ಪತ್ತೆಂಟರಲ್ಲಿ ನಾನು ತಾಲೂಕಾ ಬೋರ್ಡ್ ಸದಸ್ಯನಾಗಬೇಕಾದ್ರೆ ನನಗೆ ಅವತ್ತು ಕಾಂಗ್ರೆಸ್ಸಿನ ಬಿ ಫಾರ್ಮ್ ಅನ್ನ ಎಚ್ ಜಿ ರಾಮುಲು ಅವರು ಕೊಟ್ಟಿದ್ರು. ಅವರು ಇವತ್ತು ನಮ್ಮ ರಾಜಕೀಯ ಗುರು. ಇನ್ನೊಬ್ಬ ಎಸ್ ಎನ್ ಖಾದ್ರಿ ಅಂತೇಳಿ ಅವರೊಬ್ಬರು ಇಬ್ಬರನ್ನು ಕೂಡ ನಾನು ಸ್ಮರಿಸಿಕೊಳ್ತೇನೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ನನಗೆ ನಿಜವಾಗಲೂ ಕೂಡ ಈಗ ಕಾಂಗ್ರೆಸ್ ಪಕ್ಷದ ಒಂದು ತತ್ವ ಮತ್ತು ಸಿದ್ಧಾಂತಗಳನ್ನ ಮೆಚ್ಚಿ ಇವತ್ತ ನಾನು ಈ ಪಕ್ಷಕ್ಕೆ ಬರ್ತಕ್ಕಂಥ ತೀರ್ಮಾನವನ್ನ ಮಾಡಿದ್ದೀನಿ. ಮತ್ತು ನನ್ನ ಅನೇಕ ಇವತ್ತ ಹಿಂಬಾಲಿಕರು, ನನ್ನ ಹಿರಿಯರು ಮತ್ತು ಸಹಪಾಠಿಗಳು, ಹಿತೈಷಿಗಳು ಕೂಡ ಇವತ್ತ ಇವತ್ತು ಜೊತೆಗೆ ಬಂದಿರತಕ್ಕಂಥದಕ್ಕೆ ನನಗೆ ಖುಷಿ ತಂದಿದೆ. ಮತ್ತು ಇವತ್ತು ನಾವೆಲ್ಲರೂ ಕೂಡ ಒಂದು ಇವತ್ತ ಒಂದು ಚಾಲೆಂಜ್ ಅನ್ನ ತೆಗೆದುಕೊಂಡಿದ್ದೇವೆ. ನಮ್ಮೆಲ್ಲ ಎಲ್ಲ ಸ್ನೇಹಿತರಿರ್ತಕ್ಕಂಥ ಎಲ್ಲ ನಮ್ಮ ಎಲ್ಲ ಶಾಸಕರು ಎಲ್ಲರೂ ಕೂಡ ಕೊಪ್ಪಳ ಪಾರ್ಲಿಮೆಂಟ್ ಕ್ಷೇತ್ರ ಏನಿದೆ ನಮ್ಮ ಅಭ್ಯರ್ಥಿ ಅಂತ ರಾಜಶೇಖರ ಇಟ್ನಾಳ್ ಅವ್ರನ್ನ ನಾವು ಗೆಲ್ಲಿಸ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ. ಬೇರೆ ವಿಚಾರದಲ್ಲಿ ಬೇರೆ ಮಾತುಗಳನ್ನು ಹೇಳೋಣ, ಆದ್ರೆ ನನಗೆ ಒಂದು ಖುಷಿ ತರ್ತಕ್ಕಂಥದ್ದು ಏನಂದ್ರೆ ಇಬ್ಬರು ನಾಯಕರ ಪರಿಚಯ ಇರ್ತಕ್ಕಂಥವ್ರು, ಒಂದ್ ಕಡೆ ಸಿದ್ದರಾಮಯ್ಯ ಸಾಹೇಬರು, ಮತ್ತೊಂದ್ ಕಡೆ ಡಿ ಕೆ ಶಿವಕುಮಾರ್. ಅವರಿಬ್ಬರು ಅಂತಂದ್ರೆ ನನಗೆ ವ್ಯಕ್ತಿಗತವಾದಂತಹ ಅಧಿಕಾರಕ್ಕೋಸ್ಕರ ನಾನು ಯಾವುದು ಕೂಡ ಆ ಮನಸ್ಸು ಕೂಡ ಮಾಡ್ತಾ ಇಲ್ಲ. ಆದ್ರೆ ನನ್ನ ಅನಿಸಿಕೆ ಏನಂದ್ರೆ ಆ ಎರಡೂ ಕ್ಷೇತ್ರದಲ್ಲಿ ಏನು ಎರಡೂ ಜಿಲ್ಲೆಯಲ್ಲಿ ಇವತ್ತು ಅಭಿವೃದ್ಧಿ ಪರ ಮುಂದಿನ ದಿನಮಾನದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತಾನೆ, ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ನಿಮ್ಮನ್ನ ವಿನಂತಿಯನ್ನ ಮಾಡ್ಕೊಳ್ತಾನೆ. ಆ ಅಭಿವೃದ್ಧಿಗೆ ನೀವು ಸಾಥ್ ಕೊಡ್ತೀರ ಅಂತ ಕೂಡ ನನ್ನ ನಂಬಿಕೆ ಇದೆ. ಹಾಗಾಗಿ ಇವತ್ತ ಏನ್ ಇವತ್ತು ಇಲ್ಲ ಈ ಒಂದು ಸಭೆ ಏನಿದೆಯಲ್ಲ ನನಗೆ ಬಹಳ ಖುಷಿ ತಂದಿರತಕ್ಕಂಥದ್ದನ್ನ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತ ಈ ಒಂದು ಇವತ್ತ ಏನ್ ಇವತ್ತ ಕಾಂಗ್ರೆಸ್ ಪಕ್ಷ ಅಂದಿನ ಇತಿಹಾಸವನ್ನ ನೆನಪು ಮಾಡಿಕೊಂಡ್ರೆ ಇವತ್ತು ಸ್ವಾತಂತ್ರ್ಯವನ್ನ ತಂದುಕೊಡ್ತಕ್ಕಂಥ ಕಾರಣ ಆಗಿರ್ತಕ್ಕಂಥದ್ದು ಯಾವುದಾದ್ರೂ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಅನೇಕ ತ್ಯಾಗ ಬಲಿದಾನಗಳನ್ನ ಮಾಡಿರ್ತಕ್ಕಂಥದ್ದು ಕೂಡ ಈ ಈ ಪಕ್ಷದ ನಾಯಕರಲ್ಲಿ ಏನಾದ್ರು ಕೂಡ ಇವತ್ತು ನಾವು ಗಮನಿಸಿದ್ದೇವೆ. ಆ ದಿಶೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದನ್ನ ಮಾಡೋಣ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಇಲ್ಲಿ ಏನಿವತ್ತ ಇವತ್ತು ನನ್ನ ಇವತ್ತೇನು ಇವತ್ತ ಪರವಾಗಿ ಬಂದಿರತಕ್ಕಂಥ ಎಲ್ಲ ಹಿರಿಯರಿಗೆ ಮತ್ತು ಕಾರ್ಯಕರ್ತ ಅಭಿಮಾನಿಗಳಿಗೆ ವಂದಿಸಿ ಇವತ್ತ ಎರಡು ಮಾತನ್ನ ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.